ಮಾಡಿ ಅವ್ರು ಯಾರ್ಯಾರ ಎಷ್ಟೆಂಟ್ ಸಿದ್ಧಿ ಪಡ್ಕೊಂಡಿರ್ತಾರ ಜ್ಞಾನ ಪಡ್ಕೊಂಡಿರ್ತಾರ ಅವರ ತಕ್ಕಂತೆ ಅವರಿಗೆ ಪರೀಕ್ಷೆ ಮಾಡಿ ಮುಕ್ತಿ ಅಂತ ಪರಮಾತ್ಮನ ಕರ್ತವೆ ಒಂದು ಏನೂ ಅರಿಯಲಾದ ಭಕ್ತಿ ಮಾರ್ಗದಲ್ಲಿ ಸಿದ್ಧಾಂತವಾಗಿ ಬಸವಣ್ಣ ಗುರು ಲಿಂಗ ಜಗಮೋಹನ್ ಯಾವ ರೀತಿಯಾಗಿ ಕರೆಸಿನೋ ಪ್ರಭು ಉನ್ನತ ಮಟ್ಟದಲ್ಲಿ ಜ್ಞಾನಿಗಳಿಗೆ ತಾನು ಮುಕ್ತಿಯನ್ನು ಕೊಡುವ ಅವರನ್ನು ಪರೀಕ್ಷೆ ಮಾಡಿ ಮುಕ್ತಿಯನ್ನು ಕೊಡುವಂತ ಕೆಲಸ ಮಾಡಿದ ಯಾವುದಾಗಿ ಸಿದ್ದರಾಮ ರೇವಣ ಸಿದ್ದ ಗೋರೋಕ್ಷ ಆತ್ಮ ಮಹಾದೇವಿ ಮುಕ್ತಾಯಕ ಮುಕ್ತಾಯಕ್ಕೂ ಪರೀಕ್ಷೆ ಮಾಡ್ದ ಪರೀಕ್ಷೆ ಮಾಡಿ ಮಾಡಿ ಕಲ್ಯಾಣಕ ಕಳಿಸುವಂತ ಕೆಲಸ ಮಾಡ್ತಿದ್ದ ಒಮ್ಮೆ ಅಜಿಗಣ್ಣ ಮುಕ್ತಾಯಕ ಇದ್ರಲ್ಲ ಅಜಿಗಣ್ಣ ಗುಪ್ತ ಭಕ್ತ ಅವನು ಗುಪ್ತವಾಗಿ ಭಕ್ತಿ ಮಾಡ್ತಿದ್ದ ಅಂತ ಜ್ಞಾನಗಳು ಆದ್ರಮ್ಮ ಇನ್ನು ಮೂತದನ ಮೂತದಾನ ಹೆಣ್ತಿ ಅಂತ ತಿಳಿದುಕೊಂಡಿದ್ರು ಹೆಂಡತಿ ಅಂತ ನನ್ನ ಗಂಡ ಮೂತದನ ಮುಚ್ಚದನ ಅಂತೇಳಿ ಕಾರ್ಲೇ ಸರಿಸಿ ಅವನ ಪರೀಕ್ಷೆ ಮಾಡ್ತಿದ್ದ ಮಾತಾಡ್ತಾನ ಕಾರ್ಲೆ ಸರಿಸಿದ ಮಾತಾಡ್ತಾನ ಹೇಳಿ ಆ ರೀತಿ ಮಾಡಿದ್ರು ಕೂಡ ಒಂದ್ ಜನ ಬಾಯಿಯಿಂದ ಏನು ಶಬ್ದ ಬರೀ ಗುಪ್ತ ಭಕ್ತಿ ಮಾಡ್ತಿದ್ದ ಗುಪ್ತವಾಗಿ ಕಣ್ಣಿಗೆ ಮಂದಿ ಕಣ್ಣಿಗೆ ಹೋಗ್ತಾನಂತೆ ಕಾಣ್ತಿದ್ದ ಅವಾಗ ಒಂದು ದಿನ ದಿನನಿತ್ಯ ಶಿವಪೂಜೆ ಮಾಡ್ಕೊತಿದ್ದ ತಮ್ಮ ಮನೆಯಲ್ಲಿ ಒಂದು ದಿನ ಶಿವಪೂಜೆ ಮಾಡಿಕೊಂಡು ಹೊರಗೆ ಬರುವಾಗ ಆ ಒಂದು ಬಾಗಿಲ ಹೆಣ್ಪಟ್ಟಿಗೆ ಅವನ ತಲೆ ಸ್ಪರ್ಶಿಯಾಗಿ ಬಡಿತು ಅವಾಗ ಆವಾಗ ಅವನ ಬಾಯಿಂದ ಓಂ ನಮ ಶಿವಾಯ ಅಂತಕ್ಕಂಥ ಶಬ್ದ ಹೊರಗೆ ಬಂತು ಬರಗ ಬಂದಾಗ ಅಲ್ಲಿ ಹೆಂಡತಿ ಅವ್ರ ಅಕ್ಕ ಹಿಂತಿದ್ರು ನಿಂತಾಗ ಎಂತ ಇಷ್ಟು ದಿನ ನಾವು ಮೂರುಕ ಹುಡುತಾ ತಿಳಿದೇವು ಬಾಯಿಂದ ಇಂಥ ಶಾಂತ ಗುಪ್ತ ಭಕ್ತಿ ಮಾಡ್ತಾನ ಧ್ಯಾನದ ಅಂತ ತಿಳಿದು ಅವರ ಅಕ್ಕ ನಾನಾ ರೀತಿಯಿಂದ ಮಾಡಿದ ನನ್ನ ಗುಪ್ತ ಭಕ್ತಿ ಪ್ರಕಟ ಆಯ್ತಲ್ಲ ತಿಳಿತಲ್ಲ ನಾ ತಿಳಿಬಾರದು ತಿಳಿಬಾರ ಪ್ರಯತ್ನ ಮಾಡಿದ್ದ ಪರಮಾತ್ಮ ತಿಳಿಸಿದವರತ್ತ ಆಗಿಂದಾಗಿ ಅವ ಶಿವಯೋಗ ಸಮಾಧಿ ಆಗಿಬಿಟ್ಟ ಆವಾಗ ಪ್ರಭುದೇವರು ಬಂದ ಮುಕ್ತಾಯಕ್ಕ ಅನೇಕ ಅಣ್ಣ ತೀರ್ಕೊಂಡ ಅಣ್ಣನ ಬಿಟ್ಟನ ಹೆಂಗ ಅಗಲಿಯಲ್ಲಿ ಅಂತೇಳಿ ಅನೇಕ ರೀತಿಯ ದುಃಖ ಮಾಡಲ ಅವಾಗ ಆವಾಗ ಬಂದು ಅಲ್ಲಿ ಬಂದು ಹೇಳಿದ್ದು ಯಾವ ರೀತಿಯಾಗಿ ನಿನ್ನ ಅಣ್ಣ ಇದ್ದ ಕಮಲದ ಹೂವು ಕೆಸರಿನಲ್ಲಿ ಅರಳಿರ್ತದ ದುಂಬಿ ಹೋಗಿ ಮೈ ಅದರಲ್ಲಿ ಕುಳಿತು ಅದ್ರ ಮಕರಂದವನ್ನು ನೀರ್ತಾ ಇರ್ತದ ಫಸ್ಟ್ ನೋಡ್ದಂಗ ಆ ಕಮಲ ಬಿಡ್ತಾವ ಒಳಗಿದ್ದ ಬೃಂಗ ಅಲ್ಲೇ ಪ್ರಾಣ ಬಿಡ್ತಾವ ಸಂತೋಷ ನಮ್ಮ ಕಮಲ ನೀಡಿ ಪ್ರಾಣ ಬಿಡ್ತದ ಹಂಗ ಶಿವನಲ್ಲಿ ನಿನ್ನ ಅಣ್ಣ ಐಕೆ ಆಗೋಲ್ಲ ನೀನು ದುಃಖ ಮಾಡಬೇಡ ಅವ ಮಹಾಜ್ಞಾನಿ ವೈರಾಗಿ ಇದ್ದ ಅಂತವನ ನೀನು ಕರ್ಕೊಂಡಿ ಅಂತ ದುಃಖ ಮಾಡಬೇಡ ಅವನ ಸದಾಕಾಲ ನಿಮ್ಮಂದಿಗೆ ಇರ್ತಾನ ಅವನ ಜೀವಿಯ ಜ್ಞಾನ ಶಕ್ತಿ ನಿಮ್ಮ ಬಳಿ ಇರ್ತದ ಅದಕ್ಕಾಗಿ ನೀನು ಸಾಮಾನ್ಯಂತೆ ನೀನು ಅಳಗಡೆ ದುಃಖ ಮಾಡಬಾರ ನೀನು ಕೂಡ ಜ್ಞಾನಿಯಲ್ಲಿ ನೀನು ಶಿವಯೋಗ ಸಾಧನೆಯ ಮುಕ್ತಾಯಕ್ಕ ಪ್ರಭುದೇವರು ತಿಳಿಸಿ ಹೇಳಿ ಜ್ಞಾನವನ್ನು ಕೊಡುವಂತನ ಮತ್ತೆ ಗೋರೋಕ್ಷನ ಕೂಡ ಯಾವ ರೀತಿ ಆಗಿರ್ತಾನ ಗೋರಕ್ಷ ಅಹಂಕಾರದಿಂದ ಅರಣ್ಯದಲ್ಲಿ ವಾಸ ಮಾಡ್ತಾ ಇರ್ತಾನ ಒಂದು ಕತ್ತಿಯಿಂದ ತಾನ ಶರೀರದಲ್ಲಿ ಪ್ರಭುದೇವ್ರನ್ನು ಜ್ಞಾನ ತೋರಿಸಾಗ ಜ್ಯಾಮ್ ಧ್ಯಾನ ಏನು ಗಾಯ ಆಗುವುದಿಲ್ಲ ನನ್ನ ಶರೀರ ವದ್ರ ಶರೀರ ಆಗ್ಯದ ಅದಕ್ಕಾಗಿ ನೀವು ಇಂಥ ಒಂದು ಶರೀರವನ್ನು ಮಾಡಬಲ್ಲ ನನಗಿಂತ ನಿಮ್ಮ ಹೆಚ್ಚರಿಯನ್ನು ತೋರಿಸಿಕೊಳ್ಳುವಂತ ಅಹಂಕಾರದಿಂದ ನೋಡ್ತಾನೆ ಪ್ರಭುದೇವರಿಗೆ ಆವಾಗ ಗೋರಕ್ಷಣ ಮುಂದೆ ಪ್ರಭುದೇವರು ಏನ್ ಮಾಡ್ತಾರ ತಮ್ಮ ಶಕ್ತಿಯನ್ನು ಖಡ್ಗವನ್ನು ತೆಗೆದುಕೊಂಡು ತಮ್ಮ ಒಂದು ಶರೀರಕ್ಕೆ ಹೊಡೆದಾಗ ಅದು ನೀರಿನ ಬರ್ದಂಗೆ ಶಬ್ದ ಕೂಡ ಅಡಿಗೆ ಬಿಡ್ತದೆ ಅಂಥ ಶಕ್ತಿ ಪ್ರಭುದೇವರು ಇರ್ತದ ಅದನ್ನ ನೋಡಿ ಸಾಷ್ಟಾಂಗ್ ಹಾಕಿ ನನ್ನ ಶರೀರಕ್ಕೆ ಶಬ್ದ ಬಂತು ನೀನು ನಿರ್ವಹೇನೆ ನನ್ಕಿಂತ ಹೆಚ್ಚರಿ ಅಂತೇಳಿ ಗುರುಕ್ಷ ಆ ಕ್ಷಮೆ ಕ್ಷಮೆಯಾಚನೆ ಮಾಡಿ ನಾನು ಮುಕ್ತಿ ಮಾಡು ನನಗೆ ಶಕ್ತಿ ಕೊಡು ದಿವ್ಯ ಜ್ಞಾನ ಕೊಡು ಅಂತೇಳಿ ಅಲ್ಲಿ ಶರಣ ಆಗ್ತಾನೆ ಹಿಂಗ ಅಣ್ಣ ಮುಕ್ತಾಯಕ್ಕ ರೇವಣ್ಸಿದ್ದ ರೇವಣಸಿದ್ದ ಒಡ್ರಂತೆ ಗುಡಿ ಕಟ್ಟಿರ್ತಾನ ಕಟ್ತಾ ಏಳ್ನೂರು ಮಂದಿ ಹೆಂಡಿರ್ತಾನ ನೀನು ಸಂಸಾರದಲ್ಲಿ ಬಿದ್ದಿ ನೀನು ಜ್ಞಾನಿ ಇದನ್ನೆಲ್ಲಾ ಬಿಟ್ಟು ನೀನು ಶಿವಯೋಗ ಸಾಧನೆ ಮಾಡುತ್ತಾ ಅಮ್ಮನೂ ಕೂಡ ನಿಮಗೆ ಎಲ್ಲ ಒಂದು ದಿವ್ಯ ಶಕ್ತಿ ಇದ್ದಂಥವ್ರ ಜ್ಞಾನ ಅಲ್ಲಿ ಬಸವಣ್ಣ ಕಲ್ಯಾಣದಲ್ಲಿ ಒಂದು ಯಾವ ರೀತಿಯಾಗಿ ಜೇನು ಹುಳ ಎಲ್ಲವೂ ಕೂಡಿ ಒಂದು ವೃತ್ತವನ್ನ ಜೇನು ತಯಾರು ಮಾಡ್ತಾರೆ ಆ ರೀತಿ ಭಕ್ತಿ ರಸವನ್ನ ಅಲ್ಲಿ ಬಸವಣ್ಣ ತಯಾರು ಮಾಡ್ತಾನೆ ಎಲ್ಲ ಕಲ್ಯಾಣಕ್ಕೆ ಹೋಗಂಥೇಳಿ ಎಲ್ಲರನ್ನು ಪರೀಕ್ಷೆ ಮಾಡಿ ಮಾಡಿ ಅವ್ರನ್ನ ಶರಣಾಗತವನ್ನು ಮಾಡಿ

ಪೂಜೆ ಮನುಷ್ಯನಂತೂ ಪೂಜೆ ಮಾಡಾಕತ್ತೇನವ ಅದಕ್ಕಾಗಿ ಅದನ್ನು ಬಿಡಿಸಿ ಅಂತರಾತ್ಮದಲ್ಲಿ ಜ್ಞಾನಿಯಾಗಿ ಇನ್ನು ಅಂತರಂಗ ಸಾಧನೆ ಮಾಡಿ ಹೆಚ್ಚು ಮಾಡಲವ ಇದರಲ್ಲೇ ಬಿದ್ದು ಇದರಲ್ಲೇ ಇದು ಮಾಡಬಾರ್ದು ಅಂತೇಳಿ ಆ ಪ್ರಭುದೇವರು ಬಸವಣ್ಣನ ಪರೀಕ್ಷೆ ಮಾಡ್ತಾನೆ ಆದ್ರೆ ಬಸವಣ್ಣನ ನನಪಿರ್ತಾನೆ ಹೆಚ್ಚಿನ ಶಕ್ತಿಯನ್ನು ಎಲ್ಲ ಗುರು ನೀವು ತನ್ನ ಜಗತ್ತಿಗೆ ತಿಳಿಸಿಕೊಟ್ಟ ಅಂತೇಳಿ ಆ ಪ್ರಭುವಿಗೆ ಗೊತ್ತಿರ್ತದೆ ಹಿಂಗೆಲ್ಲ ಪ್ರಭು ಜ್ಞಾನಿಯಾಗಿ ಇಂಥ ಒಂದು ವೈರಾಗ್ಯ ಮೂರ್ತಿಯಾಗಿ ಒಂದು ನಿರ್ವಯನ ಶಕ್ತಿಯನ್ನು ಪಡೆದಂತ ಆ ಹಮ್ಮಪ್ರಭು ನಾಳೆ ದಿವಸ ಅಲ್ಲಮ ಪ್ರಭು ದೇವರ ಪ್ರಸಾದವನ್ನ ಬಸವಣ್ಣನ ಪರೀಕ್ಷೆ ಮಾಡಲಿಕ್ಕೆ ಅವರ ಮನೆಯಲ್ಲಿ ಪ್ರಸಾದವನ್ನ ಮಾಡುವಂಥ